Hello hi friends, welcome to Roopa RB family. ನೋಡಿ ಫ್ರೆಂಡ್ಸ್, ಇದು ಯಾವ ಗಿಡ ಅಂತ ನಿಮ್ಗೆ ಆಲ್ರೆಡಿ ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಬ್ರಹ್ಮಕಮಲದ್ದು ಇದು ಗಿಡ. ಇದು ಎಷ್ಟು ಹೂ ಬಿಟ್ಟೈತೆ ಈ ವರ್ಷ ನಮ್ಮ ಮನೆಯಲ್ಲಿ ಅಂತ ನಿಮಗೆ ಈ ವಿಡಿಯೋ ಮಾಡಿ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಈ ವಿಡಿಯೋನ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋ ಹಾಕೋಕ್ಕೆ ನನಗೆ ಮೋಟಿವೇಶನ್ ಸಿಗುತ್ತೆ. ನಿಮಗೆ ಯೂಸ್ ಆಗೋ ವಿಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ನೋಡಿ ಈ ವಿಡಿಯೋ ನಿಮಗೆ ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹೂ ಬಿಟ್ಟೈತೆ ನೋಡಿ. ಇದು ಏನಿಲ್ಲ, ಬೇರು ಸಮೇತ ಹಾಕಬೇಕು ಅಂತೇನಿಲ್ಲ ಈ ಗಿಡನ. ಇದರಿಂದ ಒಂದು ಎಲೆ ನೆಟ್ಟರೆ ಆ ಎಲೆಯಿಂದನೇ ಇದು ಚಿಗುರೊಡೆದು ಅದು ಎಲೆಯಲ್ಲೇ ಹೂ ಬಿಡುತ್ತೆ. ಇದು ಎಷ್ಟು ಚೆನ್ನಾಗಿ ಸ್ಮೆಲ್ ಇರುತ್ತೆ ಇದು ಹೂವು. ಇದನ್ನು ಮೇನ್ ಡೋರ್ ಎದುರುಗಡೆನೇ ಇಡಬೇಕು ಅಂತ ಅಂದರು. ನಾನು ಇದನ್ನು ಬಕೆಟಲ್ಲಿ ಹಾಕಿ ಮೇನ್ ಡೋರ್ ಎದುರುಗಡೆನೇ ಇದನ್ನ ಇಟ್ಟೆ. ನೋಡಿ ಎಷ್ಟು ಹೂವು ಬಿಟ್ಟೈತೆ. ನನಗಂತೂ ತುಂಬಾ ಖುಷಿ ಆಯಿತು ಈ ಹೂವು ನೋಡಿ. ಇದನ್ನು ನಾನು ಇವಾಗಲೇ ನೈಟೇ ಪೂಜೆ ಮಾಡಿಬಿಟ್ಟು ಇದನ್ನು ಹೂವನ ಎಲೆಯಿಂದ ಕಿತ್ಬಿಟ್ಟು ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಿಗೆ ಇಡ್ತೀನಿ. ಅದನ್ನು ನೆಕ್ಸ್ಟ್ ಡೇ ನಾನು ಪೂಜೆಗೂ ಯೂಸ್ ಮಾಡ್ಕೋತೀನಿ. ಮತ್ತು ನಮ್ಮ ಮನೆ ಪಕ್ಕಕ್ಕೆ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೂ ಕೊಡ್ತೀನಿ. ನೀವು ಈ ಥರ ಗಿಡ ಹಾಕ್ಕೊಳ್ಳಿ. ಇದೇ ಥರ ನೀವು ನೆಲದಲ್ಲೇ ಏನು ಬೆಳೆಸಬೇಕು ಅಂತೇನಿಲ್ಲ, ಬಕೆಟಲ್ಲಿ ಹಾಕಿದ್ರೇ ತುಂಬ ಚೆನ್ನಾಗಿ ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸೆಕೆಂಡ್ ಫ್ಲೋರಲ್ಲಿ ನಾವಿರೋದು, ಅದಕ್ಕೆ ಮೇನ್ ಡೋರಲ್ಲೇ ನಾನು ಮೇನ್ ಡೋರ್ ಎದುರುಗಡೆನೇ ನಾನು ಇದನ್ನ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದರ ಸ್ಮೆಲ್ಲು ಒಳಗಡೆ ಬರಬೇಕು ಅಂತ. ನೋಡಿ ಚಂದಿರ ಯಾವ ಥರ ಕಾಣ್ತಾ ಇದ್ದಾನೆ, ಈ ಹೂ ಥರನೂ ಚಂದಿರ ಪಳಪಳ ಅಂತ ಹೊಳಿತಾ ಇದ್ದಾನೆ ಅಲ್ಲಿ. ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಹೂವು ಮಾತ್ರ. ನೀವು ಇದೇ ಥರ ಬೆಳೆಸಿ ಒಂದು ಎಲೆ ಎಲ್ಲಾದರೂ ನೀವು ಯಾರ್ದಾರ ಮನೆಗೆ ಹೋದಾಗ ನೋಡಿ ಚಂದಿರ ಎಷ್ಟು ಚೆನ್ನಾಗಿ ಕಾಣ್ತಾನೆ. ನೋಡಿ ನಾನು ಉಯ್ಯಾಲೆ ಹಾಕಿದ್ದೀನಿ ಹೊರಗಡೆ, ಅಲ್ಲಿ ಇದನ್ನು ಇಟ್ಟೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಈ ಹೂವು, ಅಷ್ಟೇ ವೈಟಾಗಿರುತ್ತೆ. ನಾನು ಇವಾಗ ಪೂಜೆ ಮಾಡಿಬಿಟ್ಟು ಇದನ್ನು ಕಿತ್ತು ಒಂದು 2-3 ದೇವ್ರಿಗೆ ಏರಿಸ್ಬಿಟ್ಟು ಆವಾಗಲೇ 9 ಗಂಟೆ 9:30ಗೆ ಅರಳುತ್ತೆ ಇದು. ರಾತ್ರಿ 9 ಗಂಟೆ 9:30ಗೆ ಅರಳುತ್ತೆ ನೋಡಿ. ಸೇಮ್ ಕೆರೆಯಲ್ಲಿ ಬಿಡೋದು ಕಮಲದ ಹೂ ಥರನೇ ಇರುತ್ತೆ ಇದು. ಆದರೆ ಇದು ಎಲೆಯಲ್ಲಿ ಬಿಡ್ತೈತೆ ನೋಡಿ. ಇದು ಎಲೆಯಲ್ಲಿ ಹೂವು ಬಿಡೋದು ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಈ ಥರ ತಿರುಗಿಸ್ಬೇಕು, ಈ ಎಲೆ ಹಿಂಗೆ ಕೀಳಬಾರ್ದು, ಎಲೆ ಸೆನ್ಸಿಟಿವ್ ಇರುತ್ತೆ. ಈ ಥರ ತಿರುಗಿಸಿದರೆ ಅದು ಹೂವು ಬಿಟ್ಕೊಳ್ಳುತ್ತೆ ನೋಡಿ. ಅದನ್ನು ನಾನೆಲ್ಲ ಕಿತ್ಬಿಟ್ಟು ಇವಾಗ ಒಂದು 2-3 ದೇವ್ರಿಗೆ ಏರಿಸಿ ಮಿಕ್ಕಿರುವ ಎಲ್ಲ ಹೂವನ್ನು ದೊಡ್ಡ ಕವರ್ಗೆ ಹಾಕಿ ಲೂಸಾಗೆ ಕವರ್ ಕಟ್ಬಿಟ್ಟು ಅದನ್ನು ಫ್ರಿಜ್ಜಿಗೆ ಇಡ್ತೀನಿ. ಮಾರನೇ ದಿನ ದೇವಸ್ಥಾನಕ್ಕಾಗಲಿ ಇಲ್ಲ ಪೂಜೆಗಾಗಲಿ ನಾನು ಯೂಸ್ ಮಾಡ್ಕೋತೀನಿ. ಅದು ಯಾವ ಥರ ಕಟ್ಟಬೇಕು, ಯಾವ ಥರ ಫ್ರಿಜ್ಜಿಗೆ ಇಡಬೇಕು ಅಂತ ನಾನು ಆಲ್ರೆಡಿ ಬ್ರಹ್ಮಕಮಲದ ವೀಡಿಯೋಸು ನಾನು ನಿಮಗೆ ಈ ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ಅದನ್ನು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.